ದೇವ್, ದೇವ್.
ಏನಾಯ್ತು? ಹಂಗೆ ಕರೆಕತ್ತಿ?
ಏನಿಲ್ಲ, ನಿಮ್ಗೆ ವಿಷಯ ಗೊತ್ತಾಯ್ತು ಅಂತ ಅನ್ಕೋತೀನಿ.
ಅದ ಮಾತಾಡಕತ್ತಿದ್ದೆ ನಿನ್ ಮಗನ್ ಜೊತೆಗೆ. ರಾಧಾ ಅಂತ ಹುಡುಗಿ ಅಲ್ಲ, ನಾನಂತರೂ ನಂಬಲ್ಲ. ನೀ ಸುಳ್ಳು ಹೇಳಕತ್ತೀಯನು ನೀನು?
ಅಯ್ಯ, ನಾನೇ ಸುಳ್ಳು ಹೇಳ್ತೀನಿ? ಕೇಳ್ರಿ, ನಮ್ಮ ಅಣ್ಣನ್ ಕೇಳ್ರಿ. ಯಾರನ್ನ ಕೇಳ್ತೀರಿ? ಅಭಿನೇ ಕೇಳಿ. ಅಬ್ಬಿಗೆಲ್ಲ ಗೊತ್ತು, ಅಭಿನ್ ಕೇಳಿ. ಇರಿ, ನಾನೇ ಕರಿತೀನಿ. ಅಭಿ ಪುಟ್ಟ, ಅಭಿ, ಅಭಿ, ಯಾಕಪ್ಪ, ಏನಾತು? ಯಾಕಷ್ಟು ಬೇಸರ ಮಾಡ್ಕೊಂಡಿ?
ಅಭಿ ನೋಡು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳಿ ಹೇಳ್ತಾರ ದೊಡ್ಡರು. ಖರೇನ ಹೇಳಕತ್ತೀಯ ನೀನು ರಾಧಾಗ?
ಅಪ್ಪ, ಆಕೆ ಹೆಸರು ಇನ್ಯಾರು ಈ ಮನೆಗೆ ಎತ್ತಕ್ಕದಲ್ಲ. ಬೇಡ, ನನಗಾಕಿ ಬೇಡ. ನೋಡಿದ್ರನ, ಆಕೆಗ್ಲೇ ಹೋಗಿ 3-4 ದಿನ ಆಯ್ತು. ಒಂದು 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 ಫೋನಾರ ಬಂದೈತೆ ಅವ್ರ ಮನೆಗಿಂದ? ಅವ್ರವ್ವ ಆಗ್ಲಿ, ಅವ್ರಪ್ಪ ಆಗ್ಲಿ, ಅವ್ರ ಅಣ್ಣಾರಾಗ್ಲಿ, ಯಾರಾರ ಫೋನ್ ಮಾಡ್ಯಾರ? ಹ್ಞೂ. ಆಕೆ ನನ್ನ ಹೊರಗೆ ಹೋಗಂದ್ರಿ, ಹಂಗ ಯಾಕೆ ಹೋಗಂದ್ರಿ, ಯಾರು ಫೋನ್ ಮಾಡಿಲ್ಲಪ್ಪ. ಅವರು ತಪ್ಪು ಮಾಡ್ಯಾಳಾಕಿ. ಆ ಭಯ ಇರೋದಕ್ಕನ ಊರಾಗ ಹೋಗಿ ಏನು ವಿಷಯ ಹೇಳಿಲ್ಲ. ಅಲ್ಲಿ ಏನು ಹೇಳಾಳೋ ಗೊತ್ತಿಲ್ಲ. ಅದಕ್ಕೆ ನೋಡು, ಯಾವುದು ಫೋನ್ ಆಗಲಿ ಏನೂ ಅವರಿಂದ ಒಂದು ಏನೂ ಸುದ್ದಿ ಬಂದಿಲ್ಲ. ಇಲ್ಲೇ ಅರ್ಥ ಮಾಡ್ಕೊ ನೀನು, ಆಕಿ ಮಾಡಿದ್ ನಿಜ ಐತಿ.
ಅಭಿ, ಆ ಥರ ಹೇಳಕ್ ಹೋಗ್ಬೇಡ ನೀನು. ಆಕಿ ಸುಮ್ಮನ ಮೊದ್ಲ ಹಳ್ಳಿ ಹುಡುಗಿದು. ಯಾಕೆ ಸುಮ್ಮನೆ ನಾನು ನನ್ನ ತಾಯಿ ತಂದೆಗೆ ತೊಂದರೆ ಕೊಡ್ಲಿ, ಇವ್ರು ಹಿಂಗ್ ಹೇಳಾರ, ನನ್ನ ಮೇಲೆ ಕೆಡ್ದಾಗ ಅಪವಾದನೆ ಹೊರ್ಸಾರ, ನಾ ಯಾಕೆ ಬದುಕ್ಬೇಕು ಅಂತ ಹೇಳಿ ಜೀವಕ್ಕೆ ಏನಾರ ಮಾಡ್ಕೊಂಡಿದ್ರ?
ದೇವ್, ನೀವು ಸುಮ್ ಸುಮ್ಮನೆ ನನ್ನ ಮಗಗೇನು ಹೆದರ್ಸಕ್ ಹೋಗ್ಬೇಡ್ರಿ. ಆ ಥರ ಏನಾರ ಯಾಕೆ ಸತ್ತೋಗಿದ್ರ ಪೀಡೆ ತೊಲಗ್ತು ಅಂತ ಹೇಳಿ ಹೋಗಿ ಎಳ್ಳು ನೀರು ಬಿಟ್ಟು ಬಂದ್ಬಿಡ್ತೀನಿ.
ಅನು, ನೀ ಸುಮ್ನಿರು, ಅತಿಯಾಗಿ ಮಾತಾಡ್ಬೇಡ ನೀನು. ಇದು ನಮ್ಮ ಸಂಸ್ಕಾರನೂ ಅಲ್ಲ, ನಮ್ಮ ಮನೆ ಪದ್ಧತಿನೂ ಅಲ್ಲ. ಸ್ವಲ್ಪ ಕೂಲಾಗಿ ಯೋಚನೆ ಮಾಡು. ಇನ್ ಕೇಸ್ ಏನಾರು ಕೇಸ್ ಆಯ್ತು, ಆಕಿ ಬಾಡಿ ಏನಾರು ಸಿಕ್ತು, ಕೇಸ್ ಆದ್ರ ಯಾರು ಅಲಿತಾರ ಕೋರ್ಟು ಕಚೇರಿ ಅಂತ? ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರ, ಹಿಂದ್ ಮುಂದೆ ಯೋಚನೆ ಮಾಡೋದಿಲ್ಲ. ಅವ್ರವ್ವ ಅವ್ರಪ್ಪ ಏನಾರ ನನ್ನ ಮಗಳು ಮಿಸ್ಸಿಂಗ್ ಆಗ್ಯಾಳ ಅಂತ ಏನಾರ ಕಂಪ್ಲೇಂಟ್ ಕೊಟ್ರು ಮಾತ್ರ ನೀವಿಬ್ರು ಜೈಲ್ಗೆ ಹೋಗೋದಲ್ಲ, ನನ್ನ ಕರ್ಕೊಂಡು ಹೋಗ್ತೀರಿ, ನನ್ನ ಮಾನ ಮರ್ಯಾದೆನೂ ತೆಗಿತೀರಿ ನೀವು.
ಅಯ್ಯಯ್ಯೋ, ಅದನ್ನ ಯೋಚನೆ ಮಾಡಲಿಲ್ಲಲ್ಲಪ್ಪ ನಾನು. ನಿಜವಾಗ್ಲೂ ಏನಾರು ಮಾಡ್ಕೊಂಡ್ಲಾ? ಅಯ್ಯೋ, ಹೇಳೋ ಪ್ರಕಾರ ಆಕೆ ಊರಿಗೆ ಹೋಗಿ ವಿಷಯನೇ ಹೇಳಿಲ್ಲ. ಅಯ್ಯೋ, ನನಗಂಕರು ಏನೂ ತಿಳಿವಲ್ಲಲ್ಲಪ್ಪ. ನಾನು ನನ್ನ ಕಾಲ್ ಮೇಲೆ ಕಲ್ಲಕ್ಕೊಂಡ ಏನು ಮಾಡ್ಬೇಕೀಗ?
ಏನ್ ಯೋಚನೆ ಮಾಡಕತ್ತಿ ನೀನು? ನೀನೇ ಯೋಚನೆ ಮಾಡಿ ಈಗ ಪ್ರಾಬ್ಲಮ್ ಏನಾಗುತ್ತೆ ಮುಂದಂತೇಳಿ. ಅಭಿ, ಅವ್ರು ಮಾಡ್ಲಿಲ್ಲ ಅಂದ್ರೂ ಅದು ನಿನ್ ಕರ್ತವ್ಯ ಇರತ್ತ. ನಿನ್ ಹೆಂಡತಿ ಬಂದ್ಲ ಇಲ್ಲ ಅಂತ ಒಂದ್ ಮಾತು ಫೋನ್ ಮಾಡಿ ಕೇಳು. ಅವ್ರ ಅಪ್ಪಗರ ಅವ್ರ ಅಣ್ಣಗರ ಯಾರಿಗಾರ ಫೋನ್ ಮಾಡು.
ಇಲ್ಲ ಅಪ್ಪ, ನಾ ಫೋನ್ ಮಾಡಲ್ಲ. ನಂಗಾಕೆ ಹೆಸರು ಇನ್ಮ್ಯಾಗ ಈ ಮನೆಗೆ ಯಾರು ತೆಗಿಬೇಡ್ರಿ.
ಅಭಿ,
ದೇವ್, ನೀವು ತಲೆ ಕೆಡ್ಸ್ಕೋಬೇಡಿ, ಅದೇನಾಗುತ್ತಾ ನಾನು ನೋಡ್ಕೋತೀನಿ. ಹಂಗೇನಾರ ಆಕಿ ಹೆಚ್ಚು ಕಮ್ಮಿ ಆಗಿದ್ರು 4-5 ದಿನದವರೆಗೂ ಸುದ್ದಿ ಬರ್ದಂಗೆ ಏನು ಇರ್ತಿರ್ಲಿಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ರು 2-3 ದಿನ ಕಂಪ್ಲೇಂಟ್ ಕೊಡ್ತಿದ್ರು. ಆಗಲೇ 4-5 ದಿನ ಆಗೈತಿ, ಇನ್ನೇನು ಕಂಪ್ಲೇಂಟ್ ಕೊಡ್ತಾರ? ನಾ ಎಲ್ಲ ಹ್ಯಾಂಡಲ್ ಮಾಡ್ತೀನಿ ಬಿಡಿ.
ಏನಾರು ಮಾಡ್ಕೊಳ್ರಿ, ಅದಕ್ಕ ನಮ್ಮ ಮನೆಗೆ ಬರಬಾರ್ದಂತ ನಿರ್ಧಾರ ಮಾಡ್ಬಿಟ್ಟಿನಿ. ಅಂದಂಗ ಈ ತರುಣ್ ಎಲ್ಲೋದ? ತರುಣು, ಪ್ರಿಯಾ ಯಾರು ಕಾಣ್ವಲ್ರಲ್ಲ, ಯಾಕಿಷ್ಟು ಮನಿ ಶಾಂತವಾಗೈತಿ?
ಗೊತ್ತಿಲ್ಲ, ಅವನು ಅವ್ನ ಹೆಂಡತಿ ಮನೆಗೆ ಹೋದವನು ಬಂದಿಲ್ಲ. ನಾನು ಫೋನ್ ಏನು ಮಾಡೋಕೆ ಹೋಗಿಲ್ಲ, ನಂದು ಏನೇನೋ ಕೆಲಸ ಇತ್ತು, ನಾನು ಬ್ಯುಸಿ ಇದ್ದೆ.
ನೀನೊಬ್ಳು ತಾಯಿ. ಆಯ್ತು ಹೋಗು, ಏನಾರು ಕೆಲಸ ಇದ್ರು ಮಾಡು. ಇದಕ್ ನಾನೇ ಏನಾರ ಮಾಡ್ಬೇಕು. ನಾನಂತೂ ನಂಬಲ್ಲ ರಾಧಾ ಆ ಥರ ಹುಡುಗಿ ಅಂತ ಹೇಳಿ. ಇವನ್ ಬಂದಾನಲ್ಲ ಇವ್ರಣ್ಣ, ಅವ್ನ್ ಯಾವನೋ ಬಂದಿದ್ನಲ್ಲ ಅವನು, ಅವ್ರಿಬ್ಬರದ ಏನ ಐತಿ ಇದ್ರೊಳಗ್ ಮಸ್ಲತ್.
ದಿಯಾ, ಏ ದಿಯಾ. ಅತ್ತೆ ಕೂಗಿದ್ರಾ? ಎಲ್ಲಿದ್ದಿ, ಏನು ಮಾಡಕತ್ತಿದ್ ನೀನು? ಅತ್ತೆ, ನಂಗೆ ಭಾಳ ಬೇಸರ ಆಕತ್ತಿತ್ತು ಅಂತೇಳಿ ಸುಮ್ಮನೆ ಮಲ್ಕೊಂಡಿದ್ದೆ. ರಾಧಾ ಅಕ್ಕ ಇದ್ರು, ಅವ್ರು ನನ್ನ ಜೊತೆ ಚಲೋ ಮಾತಾಡ್ತಿದ್ರು. ಈಗ ಅವರು ಇಲ್ಲಲ್ಲ, ಹಂಗಾಗಿ ನಂಗೆ ಭಾಳ ಬೇಸರ ಆಕತೈತಿ. ಹೌದಾ, ಬೇಸರ ಆಗತೈತ? ಒಳ್ಳೇದಾಯ್ತು. ಇರು, ಇವಂಗ ಅಭಿಗುನು ಭಾಳ ಬೇಸರ ಆಗೈತಂತ, ನೀನು ಅವನು ಎಲ್ಲರೂ ಹೋಗಿ ಹೊರಗೋಗಿ ಸುತ್ತಾಡ್ಕೊಂಡು ಏನಾರ ತಿನ್ಕೊಂಬರುವಂತ್ರೆ ಅಂತ. ಇರು ಹೇಳ್ತೀನಿ ಅಭಿಗೆ. ಅಭಿ.
ಮಮ್ಮಿ.
ದಿಯಾಗೇನೋ ಬೇಸರ ಆಗೈತಂತ, ನೀನು ಮತ್ತೆ ಭಾಳ ಬೇಜಾರ್ನಾಗ ಅದೀಯಲ್ಲ, ಅದಕ್ಕೆ ಆಕಿನೂ ಕರ್ಕೊಂಡು ಹೊರಗೋಗ್ಬಾ, ಹೋಗು ಹೋಗು.
ಇಲ್ಲ ಮಮ್ಮಿ, ನಂಗೆಲ್ಲೂ ಹೋಗೋಕ್ಕೂ ಮನಸ್ಸಿಲ್ಲ. ನೀನ ದಿಯಾಂಗ್ ಕರ್ಕೊಂಡು ಹೋಗು. ಸಾರಿ ದಿಯಾ, ಬೇಜಾರಾಗಬೇಡ.
It's okay ಮಾವ, ನಂಗೆ ಅರ್ಥ ಆಗತ್ತಾ, ನೀನೇನು ಬೇಜಾರಾಗಬೇಡ, ಪರವಾಗಿಲ್ಲ, ನೀವು ಹೋಗಿ ರೆಸ್ಟ್ ಮಾಡು. ಅಲ್ಲ, ಅವಳು ಪಾಪ ಗೆಸ್ಟ್ ಅಲ್ಲ, ಆಕಿ ಬೇಜಾರಾಗತ್ತಾ? ಕರ್ಕೊಂಡೋಗಿ ಬಂದ್ಬಿಡು ಅಭಿ.
ಇಲ್ಲ ಮಮ್ಮಿ, ನಂಗೆ ನಿಜವಾಗ್ಲೂ ಫೋರ್ಸ್ ಮಾಡಬೇಡ ಪ್ಲೀಸ್.
ಅತ್ತಿ ಇರ್ಲಿ ಬಿಡು, ಪರವಾಗಿಲ್ಲ, ಪಾಪ ಮಾವು ಮನಸ್ಸಿಲ್ಲ ಅಂತ. ಅದು ರಾಧಾಕ ಬೇರೆ ಮನೆ ಬಿಟ್ಟು ಹೋಗ್ಯಾಳಲ್ಲ, ಹಂಗಾಗಿ ಭಾಳ ಬೇಜಾರಾಗೈತೆ ಮಾವಗ. ನೀ ಫೋರ್ಸ್ ಮಾಡ್ಬೇಡ ಬಿಡು, ಪರವಾಗಿಲ್ಲ, ನಾನು ಮಲ್ಕೋತೀನಿ. ಏ ಥೂ, ಇದ್ಯಾ ಹುಡುಗಿ ಇದು? ಇವಳ ಸಂಬಂಧನ ನಾನು ಇಷ್ಟಕ್ಕೊಂದು ಕಷ್ಟಪಟ್ಟು ಆ ಡುಮ್ಮಿನ ಮನೆಯಿಂದ ಹೊರಗೆ ಹಾಕಿನಿ. ಇವಳು ನೋಡಿದ್ರೆ ಒಳ್ಳೆ ಚೈಲ್ಡ್ ಚಪಾತಿ ಅರ್ಧಂಗೆ ಆಡ್ತಾಳ. ಟೈಮ್ ಎಷ್ಟಾಯ್ತು? ಓ, 8:30 ಆಯ್ತಾ? ಇವಳೇನಿವಳು ಸೋಬಿ ಇನ್ನೂ ಇದ್ದಿಲ್ಲ? ಏನು ಇವತ್ತು ಇಷ್ಟೊತ್ತಾದ್ರೂ ನನಗೆ ಹಾಲಿಕ್ಸ್ ತಂದು ಕೊಟ್ಟಿಲ್ಲಲ್ಲ. ಸೋಬಾ, ಏ ಸೋಬಿ, ಹಾಳಾದವಳು ಇನ್ನ ಬಿದ್ದು ನಿದ್ದೆ ಮಾಡ್ತಾಳೇನೋ. ಇದ್ಲಲ್ಲ 2-3 ದಿನ ತವ್ರ ಮನ್ಯಾಗ ಜಾಸ್ತಿ ಹೆಚ್ಕೊಂಡ್ಬಿಟ್ಟಾಳ. ಮಾಡ್ತೀನಿ ಶೋಭಾ. ಅಲ್ಲ ಇವಳ ಇಷ್ಟು ಕರೆದ್ರು ಬರುವಳ್ಳು, ಇಷ್ಟು ಸೊಕ್ಕಿಗೆ ಬಂದೆ, ಮಾಡ್ತೀನಿ ತಡಿ ನಿನಗ. ಎಲ್ಲೂ ಇಲ್ಲ, ಎಲ್ಲೋದ್ಲು? ಎಲ್ಲ ಇವಳ ಎಲ್ಲೂ ಇಲ್ಲಲ್ಲ. ಶೋಭಾ, ಏ ಶೋಭಾ, ಆಕಳಕ್ ನೀರಿಡಕತ್ತಾಳ ಏನ? 8:30ಗೆ ಯಾರು ಆಕಳಕ್ ನೀರಿಡ್ತಾರ? ಆಗ್ಲೇ 8:30 ಆಗೈತಿ.
ಇಲ್ಲಿ ಕೂತಾಳನ? ಏ ಶೋಭಾ, ಇಲ್ಲ ಇವಳ ಲೇ ಸೋಬಿ, ಏನ ಅಷ್ಟು ಕರೆಕತ್ತೀನಿ, ಸುಮ್ಮನೆ ಕೂತಿಯಲ್ಲ? ಈಗ ಯಾರ ಹೆಣ ಬಿತ್ತು ಅಂತ ಹೇಳಿ ಅಳಕತ್ತಿದಿ? ಆ ಎದಕ್ಕೆ ಅಳಕತ್ತಿ ನೀನು? ನೋಡ, ನಮ್ಮ ಮನೆಗೇನ್ರ ಹತ್ತ ಹತ್ತ ದರಿದ್ರ ಹಚ್ಚಿದ್ರ ನೀನು ಮತ್ ನಿನ್ನ ಏನು ಮಾಡ್ತೀನ ನನಗ ಗೊತ್ತಿಲ್ಲ. ಏನಾಗ್ಬೇಕಾಗಿತ್ತು ಅನ್ನೋದು ಅಷ್ಟ ಹೇಳಿದ್ರೆ ಸಾಕು. ನನ್ನನ್ನು ಹುಡ್ಕೊಂಡು ಇಲ್ಲಿವರೆಗೂ ಬಂದಿರಲ್ಲ, ಅದು ಯಾಕಂತ ಹೇಳ್ರಿ. ಟೈಮ್ ನೋಡಿ ಏನೇ ಎಷ್ಟಾಗೈತಿ? ಆ 8:30 ಆಗೈತಿ. ನನಗಿನ್ನೂ ಹಾರ್ಲಿಕ್ಸ್ ಕೊಟ್ಟಿಲ್ಲ. ನಾಷ್ಟಕ್ಕೆ ಏನು ಮಾಡ್ಬೇಕ್ರಿ ಅಂತ ಕೇಳಕ್ ಬರ್ತಿದ್ದಿಲ್ಲ ದಿನ, ಇವತ್ತೇನು ಕೇಳಕ್ ಬಂದಿಲ್ಲಲ್ಲ. ಅಲ್ಲಿ ಅಡಿಗೆ ಮನೆಗೆ ಹೋಗಿ ನೋಡಿದ್ರ ಆಗ್ಲೇ ಅಲ್ಲಿ ಅಡಿಗೆ ಆಗೈತಿ, ನಾಷ್ಟನೂ ಆಗೈತಿ. ಏನ್ ನಡೆಸಿ ನೀನು? ಏನ್ ಈ ಮನೆ ನೀ ಯಜಮಾನ ಅನ್ಕೊಂಡೇನ? ನಾನು ಯಾಕೆ ನಿಮಗಷ್ಟಕ್ಕೂ ಹಾರ್ಲಿಕ್ಸ್ ತಂದು ಕೊಡ್ಬೇಕು? ಯಾಕ್ಲೆ? ಆ ಕೂಳ್ ತಿಂದಿಯಲ್ಲ ಜಾಸ್ತಿ ಆಗೈತನ? ಏನ ಕಕ್ಕಸ್ಬೇಕನ? ಯಾಕ? ಆ ಹೇಳ್ರಿ, ನಾನು ಯಾಕೆ ನಿಮಗೆ ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು? ನಿಮ್ಮನ್ನ ನಾಷ್ಟ ಏನು ಮಾಡ್ಬೇಕಂತ ಯಾಕೆ ಕೇಳ್ಬೇಕು ನಾನು? ನಾನು ಈ ಮನೆ ಸೊಸಿ ಅದೀನಿ, ನಿಮಗೂ ದೇವ್ರ ಕೈ ಕಾಲು ಕೊಟ್ಟಾನ, ನಿಮಗೂ ಕೆಲಸ ಮಾಡಕ್ ಬರುತ್ತ. ಹೋರಿ, ಹಾಲು ಕರ್ದಿಟ್ಟಿನಿ, ಎಲ್ಲ ಕೆಲಸ A to Z ಮಾಡೀನಿ. ಹೌದು, ನಾಷ್ಟ ಮಾಡೀನಿ, ಅಡಿಗೆ ಮಾಡೀನಿ. ನನ್ನ ಗಂಡ ಬುತ್ತಿ ತಗೊಂಡು ಹೋಗ್ಬೇಕಲ್ರಿ ಮಧ್ಯಾಹ್ನ ಊಟಕ್ಕ. ನನ್ನ ಮಗ ಸ್ಕೂಲಿಗೆ ಹೋಗ್ಕನ, ನನ್ನ ಮಗನ ಸಾಲಿ ಕಲ್ಸೋದು ಬೇಡ. ನಾನು ನಿಮ್ಮನ್ನ ಕೇಳ್ಕೊಂಡು ಕುಂದಿರ್ತೀನಿ. ನೀವ್ ಹೇಳೋದು 8:30ಗೆ, ನಾನು ನಿಮ್ಮ ದಾರಿ ನೋಡ್ಕೊಂಡು ಕುಂದಿರ್ತೀನಿ. ಬರ್ರಿ. ಅದೇನೋ ಅಂತಾರಲ್ಲ, ಇಷ್ಟು ದಿನದ ಒಂದ್ ಲೆಕ್ಕರಿ ಎತ್ತಿಯಾರ, ಇನ್ ಮೇಲೆ ನಾನು ಏನ್ ತಿಳ್ತೈತೆ ಅದನ್ನ ಮಾಡ್ತೀನಿ. ನಾನೇ ನಿಮ್ಮ ಮನೆ ಯಜಮಾನಿ ಅಲ್ಲ, ಆದ್ರೆ ಈ ಮನೆ ಸೊಸಿ. ಆ ಕರ್ತವ್ಯ ಅಂತೂ ನಾನು ಪರಿಪಾಲನೆ ಮಾಡೇ ಮಾಡ್ತೀನಿ. ಬೇರೆ ಏನ್ರ ಕೇಳ್ಬೇಕಿದ್ರೆ ಕೇಳ್ರಿ. ನನಗ ಮೈ ತುಂಬ ಕೆರ್ಕಳಕ್ ಪುರ್ಸೊತ್ತಿರ್ದಷ್ಟು ಕೆಲಸ ಅದಾವ. ಹೋರಿ. ಎಲ್ಲ ಇವಳ ಸೋಬಿ, ನನಗ ಎದ್ರೆದ್ರ ಮಾತಾಡಷ್ಟು ಹೆಚ್ಕೊಂಬಿಟ್ಟ ನೀನು. ನಾನೇನು ಹೆಚ್ಕೊಂಡಿಲ್ರಿ, ನಾನು ಈಗಲಾದ್ರೂ ತಗ್ಗಿ ಬಗ್ಗಿನೇ ನಡಿತೀನಿ. ನೀವು ಪ್ರೀತಿಯಿಂದ ಮಾತಾಡ್ಸಿದ್ರ, ನೀವು ಎಗರಾಡಿದ್ರೆ ನನಗೂ ಎಗರಾಡ್ಬೇಕನ್ಸತ್ತ. ನಾನು ಮನುಷ್ಯನ್ರಿ, ನಾನು ಉಪ್ಪು ಖಾರ ತಿಂತೀನಿ. ಒಂದು ಹೊತ್ತು ಕೂಳ್ ಹಾಕಿದ್ರೆ ಇನ್ನೊಂದು ಹೊತ್ತು ಸಮಯ ಕೂಳ್ ಹಾಕ್ತಿದ್ದಿಲ್ಲ ನನಗೆ. ನನ್ನ ಮಗ ಎಷ್ಟೋ ಸರಿ ನೀವು ಎದ್ದಿಲ್ಲ ಅಂತೇಳಿ ನಾನು ನಾಷ್ಟನ ಮಾಡ್ತಿದ್ದಿಲ್ಲ. ಎಷ್ಟೋ ಸರಿ ಹಾಗೆ ಉಪವಾಸ ಹೋಗೈತಿ ನನ್ನ ಗಂಡ ನನ್ನ ಮಗ. ನಾನು ನೀವು ಅಳದು ತಿಂದು ಬಿಟ್ಟು ತಿಂತಿದ್ದೆ ನಾನು ಇಷ್ಟು ದಿನ. ಇನ್ಮ್ಯಾಗ ಯಾಕಂದ್ರಿ ನಾ ಹಂಗೆ ಮಾಡಲಿ? ನನಗೇನು ಬೇಕಾ ನಾ ಮಾಡ್ತೀನಿ, ನಾ ಏನು ಬೇಕಾ ಅದನ್ನು ತಿಂತೀನಿ. ನಿಮ್ಗೆ ಈ ಮನೆಗೆ ಎಷ್ಟು ಅಧಿಕಾರ ಐತಲ್ಲ ಅಷ್ಟ ಅಧಿಕಾರ ನನಗೂ ಐತ್ರಿ. ಶೋಭಕ, ಶೋಭಕ, ಬಾ ನಾಷ್ಟ ಮಾಡೋಣ. ಅಯ್ಯೋ ಶೋಭಕ, ಇಲ್ಲದೇನ, ಬಾ ನಾಷ್ಟ ಮಾಡೋಣ. ಮಾವರು ಕರೆಗತ್ತಾರ, ನಮ್ಮ ಮನೆಯವರು ಬಂದಾರ, ಬಾ ಅಷ್ಟು ಸೇರಿ ನಾಷ್ಟ ಮಾಡೋಣ. ಏಯ್ ಸೋಡಾ ಬುಡ್ಡಿ, ಏನಿದು ನಿನ್ ಡ್ರೆಸ್? ಹಾ ಏನಿದು? ನಾ ಹೇಳಿದ್ನಿಲ್ಲ ನಿನಗ ಮನ್ಯಾಗ ಸೀರೆನ ಉಟ್ಕೋಬೇಕಂತ ಹೇಳಿ. ಇದು ಏನಾಗೈತ್ರಿ ಅತ್ತಿಯರ? ನಾನೆಲ್ಲೂ ಮೈ ಕಾಣಂಗ ಬಟ್ಟಿನ ಹಾಕೊಂಡಿಲ್ಲ ನೋಡ್ರಿ. 3/4 ಐತಿ ತೋಳು, ಪೂರಾ ಮೊಣಕೈವರೆಗೂ ಐತಿ, ಮೊಣಕಾಲ್ವರೆಗೂ ಪ್ಯಾಂಟ್ ಐತಿ. ಇನ್ನೇನ್ರಿ?
ಲೇ ಸೋಡಾ ಬುಡ್ಡಿ, ಜಾಸ್ತಿ ಆತ್ ನಿಂದು, ಬೇಡ, ನನ್ನನ್ನು ಕೇಳಕ್ ಬೇಡ. ನಡಿ ರಮಣಿ, ನಾಷ್ಟ ಮಾಡೋಣ. ಪಾಪ ಮಾವಾರ್ಗೆ ಗುಳಿಗೆ ತಗೋಬೇಕು, ಅವ್ರು ಕಾಯ್ಸೋದ್ ಬೇಡ, ನಡಿ. ಬಾಕ. ಲೇ ನಿಂತ್ಕೊರ್ಲೇ, ಎಷ್ಟಲ್ಲೇ ನಿಮಗೆ ಸೊಕ್ಕು? ಲೇ ಸೋಡಾ ಬುಡ್ಡಿ, ಹೋಗು, ನನಗ ಬಿಸಿ ಬಿಸಿ ಒಂದು ಕಪ್ ಹಾರ್ಲಿಕ್ಸ್ ಮಾಡ್ಕೊಂಬಾ. ಆಮೇಲೆ ಏನು ಮಾಡಿ ನನ್ನ ನಾಷ್ಟನ? ಆ ಅತ್ತಿಯರ, ನಾಷ್ಟ ಅಂತ ಬೇರೆ ಏನೂ ಮಾಡಕ್ ಹೋಗಿಲ್ರಿ ನಾನು. ಚಂದಾಗ ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಹಿರಿಕಾಯಿ ಪಲ್ಯ ಮಾಡೀನಿ, ಕೆಂಪು ಚಟ್ನಿ ಮಾಡೀನಿ, ಸುಟ್ಟು ಬದ್ನಿಕಾಯಿ ಚಟ್ನಿ ಮಾಡೀನಿ. ಬರ್ರಿ ತಿನ್ರಿ ನೀವೂನು. ನೋಡ್ರಿ, ಶೀಲಾವನ ಮಕ್ಕಳು ಎದ್ದು ಬಂದ್ರು, ಅವ್ರಿಗೂ ರೊಟ್ಟಿ ತುಪ್ಪ ಹಾಕೊಟ್ಟೆ, ಅವ್ರು ತಿಂದು ಹೋಗ್ಯಾರ. ಶೀಲಾನು ಮಕ್ಕೊಂಡಾಳ, ಶೀಲಾನ ಗಂಡನೂ ಮಕ್ಕೊಂಡಾನ, ನೀವು ಮಕ್ಕೊಂಡಿದ್ರಿ, ನಾನೇನ್ ಮಾಡ್ರಿ? ಮಾವಾರ ಅವಾಗ್ಲೇ ಎದ್ದು ಬಂದ್ರು, ಅವ್ರಿಗೆ ಚಾ ಮಾಡ್ಕೊಟ್ಟಿದ್ದೆ. ನನ್ನ ಗಂಡ ನನ್ನ ಮಗ ಅಂತೂ ಉಂಡು ಹೊರಗೆ ಹೋದ್ರು ಅವರು. ಈಗ ರಮಣಿ, ನಾನು, ಮಾವರು, ನನ್ನ ಮೈದ್ನ ಊಟ ಮಾಡ್ತೀವಿ. ಅಲ್ಲೇ ಇರುತ್ತೆ ಅಡ್ಗೆ ಮನೆಗ, ಬೇಕಾದ್ರೆ ಹಾಕೊಂಡ್ ತಿನ್ರಿ, ಸಾಕಾರ ಬಿಡ್ರಿ. ನನ್ನ ಕರ್ತವ್ಯ ಏನು ಸೊಸೆಯಾಗಿ ಅದನ್ನ ಮಾಡೀನಿ. ನಿಮ್ಗಳು ಚಾಕ್ರಿ ಮಾಡಕ್ ನಾನು ಇಲ್ಲ, ನೀವು ಅದನ್ನು ಉಳಿಸ್ಕೊಂಡು ಇಲ್ಲ. ನಿಮಗೆ ಬಾಂಧವ್ಯದ ಬೆಲೆ ಏನು ಗೊತ್ತಿಲ್ಲ. ಪ್ರೀತಿ, ಪ್ರೇಮ, ಕರುಣೆ, ಅಂತಃಕರಣ ಅವೆಲ್ಲ ನಿಮ್ದು ಜೀವನದಾಗ ಇಲ್ಲ. ನಾವು ನಿಮ್ಗೆ ಹೇಳಕ್ಕೂ ಹೋಗಲ್ಲ. ನಡಿ ರಮಣಿ, ನಾಷ್ಟ ಮಾಡೋಣ. ಏ ಸೋಬಿ, ನನಗ ಎದುರೆದುರು ಮಾತಾಡೋಷ್ಟು ಹೆಚ್ಕೊಂಡ್ಬಿಟ್ಟೆ ನೀನು. ಮಾಡ್ತೀನಿ ನಿನಗ, ಮಾಡ್ತೀನಿ. ನೀನು ಎದುರಾಕೊಂಡಿರೋದು ಯಾರನ್ನ ತೋರಿಸ್ತೀನಿ ನಾನು ನಿನಗ, ಮಾಡ್ತೀನಿ. ಬಂಗಾರು, ಇನ್ನ ಸ್ವಲ್ಪ ಐತಮ್ಮ ಪುಟ್ಟಕ, ತಿಂದ್ಬಿಡು ಮಲ್ಕೋ ಅಂತೆ ಅಂತ.
ನಂಗ್ ಸಾಕವ್ವ, ನಂಗ್ ನಿದ್ದೆ ಬಂದೈತಿ, ನಮ್ಮ ಮಕ್ಕೊಂತೀನಿ ಬಿಡು ನಮ್ಮ. ಸಂಗೀತ.
ಅತ್ತೆ, ನೀರೇನ್ರ ಬೇಕಿತ್ತನ? ತಡಿ ಕೊಡ್ತೀನಿ.
ಹ್ಮ್ ಹ್ಮ್ ನೀರ ಬೇಕು, ಕೊಡುವಂತೆ ಅಂತ. ಈಗ ಬರ್ತಾಳಾಕಿ ಒಳಗ, ತಡಿ ಒಂದ್ ನಿಮಿಷ. ಈಗ ಮತ್ತ ಅಂಗಡ್ಯಾಗ ಬರಲ್ಲ ಅವನೆಲ್ಲ, ನಿನ್ ಗಂಡ ಅವ ನಿಮ್ಮ ಮೈದ್ನ ಇಬ್ರು ಹಂಚ್ಕೊಂತಾರನ, ಹೆಂಗದು?
ಇಲ್ಲತ್ತಿ, ಹಂಚ್ಕೊಳ್ಳೋದೆಲ್ಲ ಹೆಂಗ್ ಮಾಡಕ್ಕಾಗತ್ತ? ಈಗ ಬಂದ್ ಲಾಭದಾಗ ಮಾಲ್ ತರದು, ಮತ್ ಹಂಗು ಮಿಕ್ಕಿದ್ರ ಮನೆಗೆ ಎದಕ್ಕಾರ ಅದಕ್ಕೆ ಇದಕ್ಕೆ ಬೇಕಂದ್ರೆ ಖರ್ಚು ಮಾಡೋದು ಅಷ್ಟ. ಯಾಕ ಈಗ ಏನಾರ ಅಂದ್ಲನ ಆಕಿ ಗೀತಾ ನಿನ್ ಮುಂದೆ?
ಏ ಇಲ್ಲ, ಹಂಗೇನು ಅಂದಿಲ್ಲ. ಅಂದ್ರ ಮತ್ತೀಗ ನೀನು ನಿನ್ ಗಂಡ ಕಷ್ಟಪಟ್ಟು ಮಾಡಕ್ ಹತ್ತಿರವ ಅಂಗಡಿನ, ಹೌದಾ? ಅವಂಗಾದ್ರ ರಮೇಶ್ಗ ಅಗಲೇ ಗೌರ್ಮೆಂಟ್ ಕೆಲಸ ಐತಿ. ಅದಕ್ಕ ನಿಮ್ಮ ಅತ್ತಿ ಭಾಳ ಅಂದ್ರ ಭಾಳ ಉರಿತಾಳ. ಅದಕ್ ನೋಡ್. ಅಂದಂಗ ಏನ್ ತಿನ್ಸಕತ್ತಿದ್ದೆ? ಉಪ್ಪಿಟ್ಟು ಮಾಡಿ ಏನಾಕಿಗೆ ಬಿಸಿಯದ?
ಹ್ಞೂ ಅತ್ತಿ, ಆಕಿ ಸಾಬುದಾನಿ ಉಪ್ಪಿಟ್ಟು ತಿಂತೀನಿ ಅಂದ್ಲ, ಅದಕ್ಕೆ ಸಾಬುದಾನಿ ಉಪ್ಪಿಟ್ಟು ಮಾಡಿದ್ದೆ.
ಹೌದಾ? ಅಯ್ಯ, ನನಗೂ ಸಾಬುದಾನಿ ಉಪ್ಪಿಟ್ಟಂದ್ರ ಭಾಳ ಅಂದ್ರ ಭಾಳ ಇಷ್ಟವ. ನಾನು ಸ್ವಸ್ಥರಿಗೆ ಏನು ಮಾಡಕ ಬರಲ್ಲ ನನಗ. ಯವ್ವ, ನಿಂತ್ಕೊಂಡು ಮಾಡೋಣಂದ್ರ ಕಾಲ್ ನೋವು ಬರ್ತಾವ, ಅದಕ್ಕ ಒಟ್ಟ ಮಾಡ್ಕೊಂಡೇ ಇಲ್ಲ.
ಚಲೋ ಆಗೈತನ? ರುಚಿ ಆಗೈತನ?
ಏನ ಅತ್ತಿ, ಗೊತ್ತಿಲ್ಲ. ಆಕಿನ ಕೇಳ್ಬೇಕು ಪುಟ್ಟಕ್ಕನ್ನ. ಆಕಿ ಪೂರ್ತಕ್ಕಂತ ಮಾಡ್ದೆ.
ಹೌದಾ, ಆಕಿ ಪೂರ್ತಕ್ ಮಾಡಿಯನ? ಆತಾತ. ಮತ್ತೆ ಆಕಿ ತಿನ್ನವಳ್ಳ ಸಾಕಂತ ಏನು?
ಹ್ಞೂ ಹ್ಞೂ ರೀ ಅತ್ತಿಯರ, ಆಕಿಗೆ ಸಾಕಂತ್ರಿ. ನನಗೂ ಹೊಟ್ಟೆ ಹಸ್ತಿಲ್ಲ. ನಾನು ಇದನ್ನ ಒಂದಿಟ್ಟು ಬ್ಯಾಗ್ ಇಟ್ಕೊಂಡು ಆಕಿನ ಮಲಗಿಸಿ ಬಂದು ಬ್ಯಾಗ್ ಇಟ್ಕೊಂತೀನಿ ರೀ. ಹ್ಞೂ.
ಆತಳವ ಆತ. ನೋಡು, ಹುಷಾರಾಗಿರು ಸಂಗೀತ. ಅವರಿಬ್ರು ಗಂಡ ಹೆಂಡತಿ ಭಾರಿ ಬೆರಿಕೆದಾರ. ಯಾವ್ದ ಕಾರಣಕ್ಕೂ ಆ ಗೀತ ನಂಬಡ. ಈಗ ನೋಡು ಎಷ್ಟು ನಾಟಕ ಮಾಡ್ತಾಳ. ನೀನಾದ್ರ ಎಲ್ಲ ಓಡಾಡಿ ಕೆಲಸ ಮಾಡ್ಬೇಕಂತ, ಆಕೆ ಆದ್ರ ಹೋಗಿ ಬೆಚ್ಚ ಮುಕ್ಕೋಬೇಕಂತ. ನಿಮ್ಮತ್ತಿ 1000 ಸಲ ಹೇಳ್ತಾಳವ, ಹೋಗೀತಾ ರೆಸ್ಟ್ ಮಾಡು, ಹೋಗೀತಾ ರೆಸ್ಟ್ ಮಾಡಂತಂದು. ಹುಷಾರಾಗಿರ. ಹ್ಮ್ ಹ್ಮ್ ನಾ ಬರ್ಲಾ?
ನೋಡಲ್ಲಿ, ಆಗಲೇ ಏನೋ ಸಾಲಿ ಜೋರಾಗಿ ಕಲ್ಸಕತ್ತಾಳಕಿ. ಯಾಕವ್ವ ಚಂದ್ರಿಕಾ?
ಆ ಏಕ, ಹೇಳಕ್ಕ.
ಏನಿಲ್ಲವ, ನಾವು ಊಟ ಮಾಡ್ಬೇಕಲ್ಲವ. ನೀ ಎಂಕರು ಮಾಡಿದೆ, ಇನ್ನ ನೆಟೆ ಮದ್ದನ್ಲೆ ನಮ್ದಿನ್ನೂ ಆಗಿಲ್ಲಲ್ಲ, ಅದಕ್ಕೆ ಊಟ ಮಾಡೋಣ ಅಂತ ಬಂದ್ವಿ. ಹೋಗು, ನಿನಗೆ ನಮ್ಮಲ್ಲಿ ಗೀತಾವೆಲ್ಲ ರೆಡಿ ಮಾಡಿಟ್ಟಾಳ, ಮಕ್ಕೋಬೇಕಿಲ್ಲ? ಕಾಲ್ ಮಾಡ್ಯಾಕಂತ ಬಂದಾಕಿ ಇಲ್ಲೇ ನಿಂತು ಬಿಟ್ಟಿ. ಯಾಕ, ಏನಾತು? ನೀರ್ ಇನ್ನೂ ಸಿಗ್ಲಿಲ್ಲ ಕುಡಿಯಾಕ? ಏ ಸಂಗೀತ, ಕುಡಿಯಾಕ ನೀರ್ ಕೊಡ ಯವ್ವ ನಿಮ್ಮ ಅತ್ತಿಗೆ.
ಆಹಾ, ಇಲ್ರಿ, ಹಂಗೇನಿಲ್ಲ. ಹಾಳಾದ ಮುದುಕಿ. ನಾನು ನೀರು ಕುಡಿಯಕಂತನ ಬಂದಿನ್ರಿ. ಅದ ಸಂಗೀತ ಹೇಳಕತ್ತಿದ್ದೆ, ನಾಳೆ ಮುಂಜಾನೆ ಏಳತ್ಲೆ ಹೋಗ್ಬಿಡ್ತೀನವ ನಾನು, ಮತ್ತೆ ಯಾಕೆ ಇರ್ಲಿ ಅಂತ ಅನ್ನಕತ್ತಿದ್ದೆ. ಅಷ್ಟೇ ಅಂತ ನೀವು ಬಂದ್ರಿ ಅಷ್ಟೇ.
ಹೌದಾ? ಹೇಳತ್ಲೆ ಎಷ್ಟಕ್ಕೈತಿ ಡೈರೆಕ್ಟ್ ಬಸ್ಸು ನಾಳೆ ಮುಂಜಾನೆ?
ಅಯ್ಯೋ, ಇವನ ಇನ್ನೊಂದ್ 2 ದಿನ ಇರು ಅಂತಾರಂದ್ರೆ ಇವ್ರೇನ್ ಇವ್ರು ಕಳ್ಸಕತ್ತಾರಲ್ಲ.